ಸಾಮಾನ್ಯವಾಗಿ ನಮಗೆ ಸೊಂಟ ನೋವು ಯಾವ ಕಾರಣದಿಂದ ಬರುತ್ತೆ ಅಂದರೆ, ನಾವು ಸೇವಿಸುವ ಎಣ್ಣೆಯ ಪದಾರ್ಥ, ಕರಿತ ತಿಂಡಿ ಪದಾರ್ಥ, ಆಹಾರ ಪದಾರ್ಥಗಳಿಂದ ನಮಗೆ ಸೊಂಟ ನೋವು ಬರೋದು ಸಾಮಾನ್ಯವಾದ ವಿಚಾರವಾಗಿದೆ. ಒಂದು 1/4 kg ಧನಿಯಾ ಬೀಜ, ಒಂದು 100 ಗ್ರಾಮು ಕಪ್ಪು ಜೀರಿಗೆ, ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ ನಿಮಗೆ, 50 ಗ್ರಾಮು ತುಳಸಿ ಎಲೆ ಮತ್ತು 100 ಗ್ರಾಮು ಮೆಂತ್ಯ ಕಾಳನ್ನು ನಾಲ್ಕನ್ನು ಚೆನ್ನಾಗಿ ತೊಳೆದು ಒಣಗಿಸ್ಬಿಟ್ಟು ಹುರಿದು ಬಿಟ್ಟು ಚೂರ್ಣ ಮಾಡಿಕೊಂಡು ಬೆಳಗ್ಗೆ, ಮಧ್ಯಾಹ್ನ ಮತ್ತು ರಾತ್ರಿ ಮೂರು ಸಮಯದಲ್ಲಿ ನಾವು ಆಹಾರಕ್ಕಿಂತ ಮುಂಚೆ ತಗೊಳ್ಳೋದ್ರಿಂದ ಮಧುಮೇಹ ನಮಗೆ ಹತೋಟಿಗೆ ಬರುತ್ತೆ. ರಾತ್ರಿ ಮಲಗುವಾಗ ಒಂದು ಬಾಳೆಹಣ್ಣನ್ನು ತಿಂದು ಮಲಗೋದ್ರಿಂದ ತಲೆನೋವು ಬರೋದಿಲ್ಲ. ತಲೆನೋವು ಬರದೇ ಇರಬೇಕು ಅಂದರೆ ರಾತ್ರಿ ಮಲಗುವ ಒಂದು ಬಾಳೆಹಣ್ಣು ತಿಂದು ಮಲಗಿ, ತಲೆನೋವು ಬರೋದಿಲ್ಲ. ನಮಸ್ಕಾರ ವೀಕ್ಷಕರೇ, ಆಯುಷ್ ಟಿವಿಯ ಮನೆ ವೈದ್ಯ ಕಾರ್ಯಕ್ರಮವನ್ನು ವೀಕ್ಷಿಸುತ್ತಿರುವ ಎಲ್ಲ ಪ್ರೇಕ್ಷಕರಿಗೂ ಸ್ವಾಗತವನ್ನು ಬಯಸುತ್ತಾ ಇಂದಿನ ಸಂಚಿಕೆಯನ್ನು ಪ್ರಾರಂಭ ಮಾಡೋಣ. ಈ ಮನೆ ವೈದ್ಯ ಕಾರ್ಯಕ್ರಮ ಅಂತಂದರೆ ನಮ್ಮ ಮನೆಯಲ್ಲೇ ಸಿಗ್ತಕ್ಕಂಥ ಒಂದು ಪದಾರ್ಥಗಳಿಂದ, ಇಲ್ಲ ನಮ್ಮ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಸಿಗ್ತಕ್ಕಂಥ ಒಂದು ಗಿಡಮೂಲಿಕೆಗಳಿಂದ ನಮ್ಮ ಯಾವ ಯಾವ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೋಬೋದು, ಈ ಪರಿಹಾರಕ್ಕೆ ಮನೆ ಮದ್ದೇನು ಅಂತ ತಿಳಿಸ್ತಕ್ಕಂಥ ಒಂದು ಕಾರ್ಯಕ್ರಮವೇ ಮನೆ ವೈದ್ಯ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮವನ್ನು ಈಗಾಗಲೇ ಸುಮಾರು ಸಂಚಿಕೆಗಳಲ್ಲಿ ಹಲವಾರು ಸಮಸ್ಯೆಗಳಿಗೆ ಔಷಧಿಯನ್ನು ಮನೆಯಲ್ಲೇ ನಾವು ತಯಾರು ಮಾಡ್ಕೊಳ್ತಕ್ಕಂಥ ಒಂದು ಔಷಧಿಯನ್ನು ನಿಮಗೆ ತಿಳಿಸ್ಕೊಟ್ಟಿರ್ತಾರೆ. ಇಂದಿನ ಸಂಚಿಕೆಯಲ್ಲಿ ನಿಮಗೆ L4 L5 ಸಮಸ್ಯೆ ಇರುವ ಸೊಂಟ ನೋವಿನ ಬಗ್ಗೆ ಹಾಗೂ ಮುಟ್ಟಿನ ಸಮಸ್ಯೆಯಲ್ಲಿ ಹೆಣ್ಣುಮಕ್ಕಳಿಗೆ ಬರ್ತಕ್ಕಂತಹ ಒಂದು ಸೊಂಟ ನೋವಿಗೆ ಮನೆ ಮದ್ದನ್ನು ನಿಮಗೆ ತಿಳಿಸ್ಕೊಡ್ತೇನೆ. ಅದನ್ನು ಎಲ್ಲರೂ ಪ್ರಯತ್ನ ಮಾಡ್ಬೋದು. ಸಾಮಾನ್ಯವಾಗಿ ನಮಗೆ ಸೊಂಟ ನೋವು ಯಾವ ಕಾರಣದಿಂದ ಬರುತ್ತೆ ಅಂದರೆ, ನಾವು ಸೇವಿಸುವ ಎಣ್ಣೆಯ ಪದಾರ್ಥ, ಕರಿತ ತಿಂಡಿ ಪದಾರ್ಥ, ಆಹಾರ ಪದಾರ್ಥಗಳಿಂದ ನಮಗೆ ಸೊಂಟ ನೋವು ಬರೋದು ಸಾಮಾನ್ಯವಾದ ವಿಚಾರವಾಗಿದೆ. ಈ ನಾವು ಕರಿತ ಪದಾರ್ಥಗಳನ್ನು ಚೆನ್ನಾಗಿ ಜಗದು ತಿನ್ನೋದ್ರಿಂದ ನಮಗೆ ಜೀರ್ಣಕ್ರಿಯೆ ಸರಿಯಾಗುತ್ತೆ. ಆವಾಗ ನಮಗೆ ಗ್ಯಾಸ್ಟ್ರಿಕ್, ಉದರ ಸಂಬಂಧಿತ ಸಮಸ್ಯೆ ಬರೋದಿಲ್ಲ. ಯಾವಾಗ ನಮಗೆ ಉದರ ಸಂಬಂಧಿತ ಸಮಸ್ಯೆ ಬರೋದಿಲ್ವೋ ಗ್ಯಾಸ್ಟ್ರಿಕ್ ಇರಲ್ಲ. ಗ್ಯಾಸ್ಟ್ರಿಕ್ ಇಲ್ಲದೇ ಇದ್ದರೆ ಸೊಂಟ ನೋವು ಬರಲಿಕ್ಕೆ ಅವಕಾಶವೂ ಇರೋದಿಲ್ಲ. ಈ ಸೊಂಟ ನೋವು ಬಂದಾಗ ನಾವೇನು ಮಾಡಬೇಕು ಅಂದರೆ, ಈ ಪೈನ್ ಕಿಲ್ಲರ್ ಮಾತ್ರೆಯನ್ನು ನುಂಗ್ತೇವೆ. ಪೈನ್ ಕಿಲ್ಲರ್ ಮಾತ್ರೆ ನುಂಗೋ ಬದಲು ಮನೆ ಮದ್ದನ್ನೇ ನಾವು ಮಾಡ್ಕೋಬೋದು. ಯಾವ ರೀತಿ ಮನೆ ಮದ್ದು ಮಾಡ್ಕೋಬೋದು ಅಂದರೆ, ಸಾಸಿವೆ ಎಣ್ಣೆ, ಶುದ್ಧವಾದ ಸಾಸಿವೆ ಎಣ್ಣೆಯನ್ನು ಒಂದು 10 ಗ್ರಾಮ್ ಸಾಸಿವೆ ಎಣ್ಣೆಗೆ 2 ಗ್ರಾಮ್ ಪಚ್ಚಕರ್ಪೂರನ ಸೇರಿಸಿ ಒಂದು 10 ನಿಮಿಷ ಕಾಯಿಸಿ ಅದನ್ನು ತಣ್ಣಗಾದ ನಂತರ ಒಂದು ಗಾಜಿನ ಬಾಟ್ಲಿನಲ್ಲಿ ಸ್ಟೋರ್ ಮಾಡಿಕೊಂಡು ಅದನ್ನು ಪ್ರತಿ ರಾತ್ರಿ ಮಲಗುವಾಗ ಸೊಂಟಕ್ಕೆ ಹಾಕಿ ಮಸಾಜ್ ಮಾಡಿ ಉಪ್ಪಿನ ಕಾವುಟ ಕೊಡೋದ್ರಿಂದ ಸೊಂಟ ನೋವು ಕಡಿಮೆ ಆಗುತ್ತೆ. ಹಾಗೂ ಇದರ ಜೊತೆಗೆ ನಾವು ನಿಂಬೆ ಹಣ್ಣಿನ ರಸದಿಂದ ಕೂಡ ಮಸಾಜ್ ಮಾಡ್ಬೋದು. ಚೆನ್ನಾಗಿ ತಿಕ್ಕಿ ಅದಕ್ಕೂ ಕೂಡ ಉಪ್ಪು ಕಾವುಟ ಕೊಡೋದ್ರಿಂದ ಸೊಂಟ ನೋವು ಹತೋಟಿಗೆ ಬರುತ್ತೆ. ನಂತರ ಈ ಸೊಂಟ ನೋವು ಸಮಸ್ಯೆ ಪ್ರಾರಂಭ ಆದಾಗ ನಾವು ಯಾವುದೇ ಕಾರಣಕ್ಕೂ ಕೂಡ ವೆಸ್ಟರ್ನ್ ಟಾಯ್ಲೆಟ್ನ ಯೂಸ್ ಮಾಡಬಾರ್ದು. ಇಂಡಿಯನ್ ಟಾಯ್ಲೆಟ್ನ ಯೂಸ್ ಮಾಡೋದ್ರಿಂದ ಸೊಂಟ ನೋವು ನಮಗೆ ರಿಲೀಫ್ ಸಿಗುತ್ತೆ. ಇದರ ಜೊತೆಗೆ ನಮಗೆ ಬಸ್ಕಿ ಹೊಡೆಯೋದ್ರಿಂದ ಕೂಡ ಸೊಂಟ ನೋವು ಹತೋಟಿಗೆ ಬರುತ್ತೆ. ಹತೋಟಿಗೆ ಬರದೇ ಇದ್ದಾಗ ಜೀರಿಗೆ ಕಷಾಯವನ್ನು ಕುಡಿಬೇಕಾಗತ್ತೆ. ಜೀರಿಗೆ ಕಷಾಯ ಯಾವ ರೀತಿ ಮಾಡೋದು ಅಂದರೆ, ಒಂದು ಅರ್ಧ ಸ್ಪೂನ್ ಜೀರಿಗೆಗೆ 200 ml ನೀರು ಹಾಕಿ ಒಂದು 15 ನಿಮಿಷ ಬಿಸಿ ಮಾಡಿ ಅದನ್ನು ಶೋಧಿಸ್ಕೊಂಡು ಕುಡಿಯೋದ್ರಿಂದ ಪಚನಕ್ರಿಯೆ ಚೆನ್ನಾಗಾಗುತ್ತೆ, ಗ್ಯಾಸ್ಟ್ರಿಕ್ ಸಮಸ್ಯೆ ಇರೋದಿಲ್ಲ. ಯಾವಾಗ ಗ್ಯಾಸ್ಟ್ರಿಕ್ ಸಮಸ್ಯೆ ಬರೋದಿಲ್ವೋ ಸೊಂಟ ನೋವು ಬೇಗನೆ ನಮಗೆ ಗುಣಮುಖವಾಗಿ ಕಾಣುತ್ತೆ.
ನಂತರ ಈ ಸೊಂಟ ನೋವು ಬಂದು ನಮಗೆ 2-3 ದಿವಸ ಇದ್ದು ಕೂಡ ಅದು ನೋವು ಕಡಿಮೆ ಆಗಲಿಲ್ಲ ಅನ್ನೋ ಪಕ್ಷದಲ್ಲಿ ನಾವು ಅದಕ್ಕೆ ಯಾವ ಒಂದು ಸಣ್ಣದಾದ ತುಂಡು, ಒಂದು ಕಟ್ಟಿಗೆಯ ತುಂಡನ್ನು ತೆಗೆದುಕೊಂಡು ಅದನ್ನು ಹುರಿದು ಬಿಟ್ಟು ಅಥವಾ ಸುಟ್ಟು ಬಿಟ್ಟು ಅದನ್ನು ಬೂದಿಯನ್ನು ಮಾಡಿಕೊಂಡು ಆ ಬೂದಿಯನ್ನು ತಿಕ್ಕೋದ್ರಿಂದ ಕೂಡ ಸೊಂಟ ನೋವು ನಮಗೆ ಹತೋಟಿಗೆ ಬರುತ್ತೆ. ಮತ್ತು ಈ ಸೊಂಟ ನೋವು ನಮಗೆ ಬರದೇ ಇರಬಾರ್ದು ಅಂದರೆ ಏನನ್ನು ನಾವು ಪಾಲನೆ ಮಾಡಬೇಕು ಅಂತಂದರೆ, ಸಮಯಕ್ಕೆ ಸರಿಯಾಗಿ ನಾವು ಊಟವನ್ನು ಮಾಡಬೇಕು, ನಮ್ಮ ಶಕ್ತಿಗೆ ಮೀರಿ ಭಾರವನ್ನು ಎತ್ತಕ್ಕೆ ಹೋಗಬಾರ್ದು, ಹಾಗೂ ಪ್ರತಿದಿನ ವಾಕಿಂಗ್, ವ್ಯಾಯಾಮ ಇವೆಲ್ಲ ರೂಢಿಸ್ಕೊಳ್ಳೋದ್ರಿಂದ ಸೊಂಟ ನೋವಿಗೆ ಅವಾಯ್ಡ್ ಆಗುತ್ತೆ. ಜೊತೆಗೆ ಈ ಋತುಚಕ್ರ ಸಮಯದಲ್ಲಿ ಹೆಣ್ಮಕ್ಳಿಗೆ ತುಂಬ ಸೊಂಟ ನೋವು ಬರುತ್ತೆ. ಇದಕ್ಕೆ ಕಾರಣಗಳು ಹಲವೊಂದಿರ್ಬೋದು. ಅದಕ್ಕೆ ಪರಿಹಾರ ಮಾತ್ರ ನಾವು ಮನೆಯಲ್ಲೇ ಮಾಡ್ಕೋಬೋದು. ಈಗಾಗಲೇ ಹೇಳಿರೋ ಪ್ರಕಾರ ಉಪ್ಪಿನ ಕಾವುಟ ಕೊಡೋದ್ರಿಂದ ಕೂಡ ನಮಗೆ ಸೊಂಟ ನೋವು ಕಡಿಮೆ ಆಗುತ್ತೆ. ಹೆಣ್ಣು ಮಕ್ಕಳಿಗೆ ಮುಟ್ಟಿನ ಸಮಯದ ಸೊಂಟ ನೋವು ಕಡಿಮೆ ಆಗುತ್ತೆ. ಈ ಯಾಕೆ ಸೊಂಟ ನೋವು ಬರುತ್ತೆ ಅಂದರೆ, ಈ ರಕ್ತ ಹೆಚ್ಚಿಗೆ ನಮಗೆ ಬರೋದ್ರಿಂದ ಆ ಸಮಯದಲ್ಲಿ ಆ ರೋಗ ನಿರೋಧಕ ಶಕ್ತಿಯ ಕೊರತೆಯಿಂದ ಈಸ್ಟ್ರೋಜನ್ ಹಾರ್ಮೋನ್ ಅಂತ ಒಂದಿರುತ್ತೆ ಹೆಣ್ಮಕ್ಳಿಗೆ, ಅದರ ಇನ್ಬ್ಯಾಲೆನ್ಸ್ ಅಂದರೆ ಅಸಮತೋಲನ ಅಂತ ಕರಿತೀವಿ ಅದನ್ನು. ಆ ಅಸಮತೋಲನದಿಂದ ಕೂಡ ನಮಗೆ ಸೊಂಟ ನೋವು ಬರುತ್ತೆ. ಅಂಥ ಸಮಯದಲ್ಲಿ ನಮಗೆ ಶಾಂತಿವರ್ಧಕ ಬೇಕು. ಶಾಂತಿವರ್ಧಕ ಅಂದರೆ ತಂಪು ವರ್ಧಕ. ಬಾದಾಮ್ ಗೋಂದನ್ನು ಬಳಸ್ಬೋದು ನಾವು. ಬಾದಾಮ್ ಗೋಂದನ್ನು ಯಾವ ರೀತಿ ಬಳಸಬೇಕು ಅಂದರೆ, ಒಂದು ಅರ್ಧ ಕಪ್ ನೀರಿಗೆ ಒಂದು ಕಾಲು ಚಮಚ ಬಾದಾಮ್ ಗೋಂದನ್ನು ಹಾಕಿ ರಾತ್ರಿ ನೆನೆಸಿ ಬೆಳಗ್ಗೆ ಒಂದು ದೇಸಿ ಬೆಲ್ಲವನ್ನು ಹಾಕಿ ಕುಡಿಯೋದ್ರಿಂದ ನಮಗೆ ಸೊಂಟ ನೋವು ಕಡಿಮೆ ಆಗುತ್ತೆ ಹೆಣ್ಮಕ್ಳಿಗೆ. ಆ ನಂತರ ಈ ಮೆಂತ್ಯ ಮುದ್ದೆ, ಮೆಂತ್ಯವನ್ನು ಹುರ್ಕೊಂಡು ಚೂರ್ಣ ಮಾಡಿಕೊಂಡು ಅದನ್ನು ಮುದ್ದೆ ಮಾಡಿಕೊಂಡು ಜೇನಿನಲ್ಲಿ ತಿನ್ನೋದ್ರಿಂದ ಸೊಂಟ ನೋವು ಕಡಿಮೆ ಆಗುತ್ತೆ. ಇನ್ನು ಮುಟ್ಟಿನ ಸಮಯ ಒಂದು ವಾರ ಇರೋ ಪ್ರಕಾರ ನಾವು ಇದನ್ನು ಪ್ರಯೋಗ ಮಾಡಿದ್ರೆ ಆ ಮುಟ್ಟಿನ ಸಮಯದಲ್ಲಿ ಸೊಂಟ ನೋವು ಬರೋದಿಲ್ಲ. ಯಾವ ಸಮಯಕ್ಕೆ ಯಾವ ರೀತಿ ಅವರಿಗೆ ರಕ್ತ ಸ್ರವಿಸಬೇಕೋ ಅದೇ ರೀತಿ ರಕ್ತ ಸ್ರವಿಸುತ್ತೆ, ಸೊಂಟ ನೋವಿನ ಸಮಸ್ಯೆ ಇರೋದಿಲ್ಲ. ಹಾಗೂ ಕೂಡ ಸೊಂಟ ನೋವು ಬಂತು ಅಂದರೆ ಹರಳೆಣ್ಣೆಯ ಮಸಾಜ್ ಮಾಡಬಹುದು, ಅಥವಾ ಈ ಎಳ್ಳೆಣ್ಣೆಯ ಮಸಾಜ್ ಮಾಡಬಹುದು, ಸಾಸಿವೆ ಎಣ್ಣೆಯ ಮಸಾಜ್ ಮಾಡಬಹುದು. ಯಾವುದೇ ಎಣ್ಣೆ ಆಗಲಿ ಪಚ್ಚಕರ್ಪೂರವನ್ನು ಹಾಕಿ ಕಾಯಿಸಿದ ಎಣ್ಣೆಯನ್ನೇ ಮಸಾಜ್ ಮಾಡಬೇಕಾಗತ್ತೆ. ಇದರಲ್ಲಿ ಕಡಿಮೆ ಆಗಿಲ್ಲ ಅಂತಂದರೆ ಉಪ್ಪು ಕಾವುಟ ಮಾತ್ರ ಶಾಶ್ವತವಾದ ಪರಿಹಾರ ಸಿಗುತ್ತೆ ಸೊಂಟ ನೋವಿಗೆ. ಆ ನಂತರ ಈ ಹೆಣ್ಮಕ್ಕಳು ಮುಟ್ಟಿನ ಸಮಯದಲ್ಲಿ ಹೆಚ್ಚಿಗೆ ಕೆಲಸ ಮಾಡೋಕ್ಕೆ ಹೋಗಬಾರ್ದು. ಹೆಚ್ಚಿಗೆ ಕೆಲಸ ಯಾವಾಗ ಮಾಡ್ತಾರೋ ಆವಾಗ ಅವರಿಗೆ ನಿಶಕ್ತಿ ಕಾಣುತ್ತೆ. ಈಸ್ಟ್ರೋಜನ್ ಹಾರ್ಮೋನ್ಸ್ ಇನ್ಬ್ಯಾಲೆನ್ಸ್ ಇರೋದ್ರಿಂದ ನಿಶಕ್ತಿ ಕಾಣೋದ್ರಿಂದ ಅವರಿಗೆ ಸೊಂಟ ನೋವು ಅತಿ ಹೆಚ್ಚಿಗೆ ಬರುತ್ತೆ. ನಂತರ ಇನ್ನೊಂದು ವಿಧವಾದ ಕೂಡ ಸೊಂಟ ನೋವು ಬರುತ್ತೆ ಹೆಣ್ಮಕ್ಳಿಗೆ. ಈ ಆಪ್ರೇಷನ್ ಆಗಿರುತ್ತೆ, ಸಿಜೇರಿಯನ್ ಆಗಿರುತ್ತಲ್ಲ, ಆ ಸಿಜೇರಿಯನ್ ನೋವು ಅವರಿಗೆ 2ರಿಂದ 3 ವರ್ಷ, 5 ವರ್ಷ ಇರುತ್ತೆ. ಕೆಲವರಿಗೆ ಶಾಶ್ವತವಾಗಿ ಆ ನೋವಿರುತ್ತೆ. ಆ ನೋವನ್ನು ಹೋಗ್ಲಾಡಿಸ್ಬೇಕು ಅಂದರೆ ಪ್ರತಿದಿನ ಒಂದು 4-4 ಬಸ್ಕಿ, ಬೆಳಗ್ಗೆ ಎದ್ದ ತಕ್ಷಣವೋ ಅಥವಾ ರಾತ್ರಿ ಮಲಗುವಾಗೋ ಬಸ್ಕಿ ಮಾಡೋದ್ರಿಂದ ನಮಗೆ ಆ ಸೊಂಟ ನೋವು ಪರಿಹಾರ ಕಡಿಮೆ ಆಗುತ್ತೆ. ಮತ್ತು ಅವರು ಅಂಥವರು ನಿಯಮಿತವಾಗಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಬಿಸಿನೀರನ್ನು ಕುಡಿದು ವಾಮಾಚನ ಮಾಡ್ಕೊಳ್ಳೋದ್ರಿಂದ ನಮ್ಮ ಹಿಂದ್ಗಡೆ ಇರ್ತಕ್ಕಂಥ ಒಂದು L4 L5 ಮೂಳೆಗಳಿರುತ್ತಲ್ಲ, ಆ ಮೂಳೆಗಳಲ್ಲಿ ಏನೇನು ಕೆಟ್ಟ ಅಂಶ ಟಾಕ್ಸಿನ್ಸ್ ಇರುತ್ತೋ ಆ ಟಾಕ್ಸಿನ್ಸ್ ಎಲ್ಲ ವಾಮಾಚನದಿಂದ ಹೊರಗೆ ಬರುತ್ತೆ. ಯಾವಾಗ ನಾವು ವಾಮಾಚನವನ್ನು ಮಾಡ್ಕೊಳಕ್ಕಾಗಲಿಲ್ವೋ ಒಂದು ತಿಂಗಳಿಗೆ ಒಮ್ಮೆ ಆದರೂ ಇವು ಅಡುಗೆಗೆ ಬಳಸ್ತಕ್ಕಂಥ ಇಂಗುವನ್ನು ಒಂದು ಅರ್ಧ ರುದ್ರಾಕ್ಷಿಯ ಗಾತ್ರ ಖಾಲಿ ಹೊಟ್ಟೆಯಲ್ಲಿ ಮಜ್ಜಿಗೆಯಲ್ಲಿ ಸೇವಿಸಬೇಕು. ಒಂದು 10ರಿಂದ 15 ಬಾರಿ ತಮಗೆ ಲೂಸ್ ಮೋಷನ್ ಆಗುತ್ತೆ, ವಿಲೇಚನ ಆಗುತ್ತೆ. ವಿಲೇಚನ ಆದಾಗಲೂ ಕೂಡ ನಿಮಗೆ ಒಂದು 3ರಿಂದ 4 ತಿಂಗಳು ಸೊಂಟ ನೋವು ಬರೋ ಸಮಸ್ಯೆ ತಪ್ಪಿಸ್ಬೋದು. ಇದರ ಜೊತೆಗೆ ನಾವು ತಂಪು ಪದಾರ್ಥಗಳನ್ನ ಹೆಚ್ಚಿಗೆ ತಗೋಬೇಕಾಗತ್ತೆ. ಯಾರೇ ಆಗಲಿ, ಗಂಡಸರೇ ಆಗಲಿ, ಹೆಂಗಸರೇ ಆಗಲಿ, ಸೊಂಟ ನೋವಿನ ಸಮಸ್ಯೆಯಿಂದ ಹೊರಗೆ ಬರಬೇಕು ಅಂದರೆ ತಂಪು ಪದಾರ್ಥಗಳನ್ನ ಹೆಚ್ಚಿಗೆ ಸೇವಿಸಬೇಕು. ಖಾಲಿ ಹೊಟ್ಟೆಯಲ್ಲಿ ಮೊಳಕೆ ಕಟ್ಟಿದ ಕಾಳುಗಳನ್ನು ಅಂದರೆ ಮಿಕ್ಸ್ ಮಾಡಿ ತಗೋಬಾರ್ದು, ಎಲ್ಲ ಮಿಶ್ರಣ ಮಾಡಿ ತಗೋಬಾರ್ದು. ಒಂದೊಂದು ದಿನಕ್ಕೆ ಒಂದೊಂದು ವಿಧವಾದ ಕಾಳನ್ನು ಮೊಳಕೆ ಕಟ್ಟಿ ಸೇವಿಸೋದ್ರಿಂದ ಸೊಂಟ ನೋವಿಂದ ಮುಕ್ತಿ ಪಡೀಬೋದು. ತುಳಸಿ ರಸ ಸೇವನೆಯಿಂದ ಕೂಡ ಸೊಂಟ ನೋವಿಂದ ಮುಕ್ತಿ ಪಡಿಬೋದು. ಜೊತೆಗೆ ಲಾವಂಚ ಬೇರು ಅಂತ ಒಂದು ಬರುತ್ತೆ. ಆ ಲಾವಂಚ ಬೇರನ್ನು ಪ್ರತಿದಿನ ನೀರಲ್ಲಿ ಹಾಕಿ ಕಾಯಿಸಿ ಕುಡಿಯೋದ್ರಿಂದ ಕೂಡ ನಮ್ಮ ದೇಹದಲ್ಲಿ ಸೊಂಟ ಯಾವುದೇ ರೀತಿಯಾದ ನೋವು ಬರೋದಿಲ್ಲ. ಸೊಂಟನೇ ಅಲ್ಲ, ಯಾವ ನೋವು ನಮಗೆ ಬರೋದಿಲ್ಲ. ನಂತರ ತಿಂಗಳಿಗೆ ಒಮ್ಮೆ ಉಪವಾಸ ಮಾಡೋದ್ರಿಂದ ಕೂಡ ನಮಗೆ ಸೊಂಟ ನೋವು ಬರೋದಿಲ್ಲ. ತುಂಬ ದೊಡ್ಡ ದೊಡ್ಡ ಗ್ರಂಥಗಳಲ್ಲೇ ಲಂಘನಂ ಪರಮೌಷಧಂ ಅಂತ ಬರೆದಿದ್ದಾರೆ. ಲಂಘನಂ ಪರಮೌಷಧಂ ಅಂದರೆ ತಿಂಗಳಿಗೆ ಒಮ್ಮೆ ಉಪವಾಸ ಇರೋದು. ಯಾವುದೋ ಒಂದು ದಿವಸ ಏಕಾದಶಿ ಆಗ್ಬೋದು ಅಥವಾ ದ್ವಾದಶಿ ಆಗ್ಬೋದು. ಯಾವತ್ತೋ ಒಂದು ದಿವಸವನ್ನು ನಾವು ಆಯ್ಕೆ ಮಾಡಿಕೊಂಡು ಪ್ರತಿ ತಿಂಗಳು ನಿಯಮಿತವಾಗಿ ನಾವು ಉಪವಾಸವನ್ನು ಮಾಡಬೇಕಾಗತ್ತೆ. ಈ ಉಪವಾಸದ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ನಾವು ಬೇರೆ ರೀತಿಯಾದ ಹಣ್ಣಿನ ರಸಗಳನ್ನ ತಗೊಳ್ಳೋದೇ ಆಗಲಿ, ಎಳ್ನೀರನ್ನು ತಗೊಳ್ಳೋದೇ ಆಗಲಿ ಯಾವುದೂ ಮಾಡಬಾರ್ದು. ಬರೀ ಶುದ್ಧವಾದ ನೀರನ್ನು, ನಾರ್ಮಲ್ ಆಗಿರೋ ನೀರನ್ನೇ ತಗೋಬೇಕು. ಆವತ್ತು ಉಪವಾಸದ ದಿವಸ ಬಿಸಿ ನೀರನ್ನು ಕೂಡ ಸೇವಿಸಬಾರ್ದು ಪ್ರೇಕ್ಷಕರೇ.